ಹಲೋ ಸ್ನೇಹಿತರೆ, ಕಲ್ಪನೆ ಮಾಡಿ, ನೀವು 21ನೇ ಶತಮಾನದಲ್ಲಿ ಅಲ್ಲದೆ 18ನೇ ಶತಮಾನದಲ್ಲಿ ಇದ್ದೀರಿ. ಮತ್ತು ನಿಮಗೆ ಯಾರಾದರೂ ಹೇಳಿದರೆ, ಭವಿಷ್ಯದಲ್ಲಿ ನೀವು ಒಂದು ಸಾಧನ ಬಳಸಿ ದೂರದ ನಿಮ್ಮ ಬಂಧು ಬಳಗದವರೊಂದಿಗೆ ಅದೇ ಸಮಯದಲ್ಲಿ ಮಾತನಾಡಬಹುದು. ಅಷ್ಟೇ ಅಲ್ಲದೆ ಅವರ ಮಾತುಗಳನ್ನು ಕೇಳುವುದಷ್ಟೇ ಅಲ್ಲ, ಅವರನ್ನು ನೋಡುವುದಕ್ಕೂ ಸಾಧ್ಯವಾಗುತ್ತದೆ ಎಂದು. ಅಥವಾ ಮತ್ತೊಂದು ಉದಾಹರಣೆ, ನೀವು ಒಂದು ಹಾರುವ ಯಂತ್ರದಲ್ಲಿ ಸಾವಿರಾರು ಮೈಲಿಗಳ ಪ್ರಯಾಣವನ್ನು ಕೆಲವೇ ಗಂಟೆಗಳಲ್ಲಿ ಮುಗಿಸಬಹುದು ಎಂದು. ಸ್ನೇಹಿತರೆ, ನಮ್ಮ ಮಾನವ ಕುಲವು ವಿಜ್ಞಾನದಲ್ಲಿ ಕಳೆದ ಕೆಲವು ಸಾವಿರ ವರ್ಷಗಳಲ್ಲಿ ಅಷ್ಟು ಪ್ರಗತಿ ಸಾಧಿಸಿದೆ, ಅದು ಲಕ್ಷಾಂತರ ವರ್ಷಗಳಲ್ಲಿ ಕೂಡ ಸಾಧ್ಯವಾಗಿರಲಿಲ್ಲ. ಗಾಳಿಯಲ್ಲಿ ಹಾರುವುದು, ಚಂದ್ರನ ಮೇಲೆ ಕಾಲಿಡುವುದು ಅಥವಾ ಸಮುದ್ರದ ಅಡಿಯಲ್ಲಿ ಯಾನದಲ್ಲಿ ಪ್ರವಾಸ ಮಾಡುವುದು, ಇವುಗಳೆಲ್ಲವೂ ಮೊದಲು ಕೇವಲ ಕಲ್ಪನೆಗಳಾಗಿದ್ದವು. ಆದರೆ ಇಂದು ನಾವು ಅವನ್ನು ಸಾಕಾರಗೊಳಿಸಿದ್ದೇವೆ. ಆದ್ದರಿಂದ ಸ್ನೇಹಿತರೆ, ಈ ವಿಡಿಯೋದ ಕೊನೆಯವರೆಗೆ ಜೊತೆಗೆ ಇರಿ, ಏಕೆಂದರೆ ನಾನು ನಿಮಗೆ ಇಂದಿನ ದಿನದಲ್ಲಿ ಫ್ಯಾಂಟಸಿ ಆಗಿ ಕಾಣುವ, ಆದರೆ ಭವಿಷ್ಯದಲ್ಲಿ ಸಾಧ್ಯವಾಗುವ ಒಂದು ಅದ್ಭುತ ವಿಷಯದ ಬಗ್ಗೆ ಹೇಳಲಿದ್ದೇನೆ. ಏನಾಗುತ್ತದೆ ಗೊತ್ತಾ? ನಾವು ಯಾವುದಾದರೂ ಮನುಷ್ಯ ಅಥವಾ ಪ್ರಾಣಿಯ ಯಾಯಲ್ಲಿ ಬದಲಾವಣೆಗಳನ್ನು ತರಬಲ್ಲೆವು ಅಂದರೆ. ನೋಡಿದರೆ, ಡಿಎನ್ಎ ಅಂದರೆ ನ್ಯೂಕ್ಲಿಕ್ ಆಸಿಡ್, ಅದು ನಮ್ಮ ದೇಹದ ಅತ್ಯಂತ ಮೂಲಭೂತ ಭಾಗ. ಆಮ್ಲಜನಕ, ನೈಟ್ರೋಜನ್, ಹೈಡ್ರೋಜನ್, ಕಾರ್ಬನ್ ಮತ್ತು ಫಾಸ್ಫರಸ್ ಇತ್ಯಾದಿ ಅಂಶಗಳಿಂದ ನಿರ್ಮಿತವಾದ ಅಣುವು ನಮ್ಮ ದೇಹದ ಪ್ರತಿಯೊಂದು ಭಾಗದ ವಿನ್ಯಾಸ, ನಮ್ಮ ವ್ಯಕ್ತಿತ್ವ, ನಮ್ಮ ಮೆದುಳಿನ ಸಾಮರ್ಥ್ಯ, ನಮ್ಮ ಎತ್ತರ ಇವೆಲ್ಲವನ್ನೂ ನಿರ್ಧರಿಸುತ್ತದೆ. ಅಂದರೆ ಡಿಎನ್ಎ ನಮ್ಮ ಜೀವನದ ದೊಡ್ಡ ಭಾಗವನ್ನು ನಿರ್ಧರಿಸುತ್ತದೆ. ಅದು ನಮ್ಮ ಇಚ್ಛೆಯ ವಿರುದ್ಧವಾಗಿರಬಹುದು ಅಥವಾ ಪರವಾಗಿರಬಹುದು. ಆಗ ಏನಾಗುತ್ತದೆ ಗೊತ್ತಾ? ನಾವು ನಮ್ಮ ದೇಹದ ಯಾವ ಭಾಗವನ್ನಾದರೂ ನಮ್ಮ ಇಚ್ಛೆಯಂತೆ ಬದಲಾಯಿಸಬಲ್ಲೆವು ಅಂದರೆ. ವಿಜ್ಞಾನಿಗಳ ಪ್ರಕಾರ ಇದು ಸಾಧ್ಯವಾಗಬಹುದು ಮತ್ತು ಕೆಲವೇ ವರ್ಷಗಳಲ್ಲಿ ವೈದ್ಯರು ಜೀನ್ ಆಪರೇಷನ್ ಅಂದರೆ ಯಾಯಲ್ಲಿ ಬದಲಾವಣೆ ಮಾಡುವಲ್ಲಿ ಯಶಸ್ವಿಯಾಗಲಿದ್ದಾರೆ. ಬೇರೆ ಪದಗಳಲ್ಲಿ ಹೇಳಬೇಕಾದರೆ, ನೀವು ನಿಮ್ಮ ಭಾಗ್ಯವನ್ನು ಸ್ವತಃ ನಿಮ್ಮ ಕೈಯಲ್ಲಿ ಬರೆಯುವಂತಾಗುತ್ತದೆ. ಈ ತಂತ್ರಜ್ಞಾನಕ್ಕೆ ಕ್ರಿಸ್ಪರ್ ಎಂದು ಹೆಸರು ಕೊಡಲಾಗಿದೆ. ಇದರ ಸಂಪೂರ್ಣ ರೂಪ Clustered Regularly Interspaced Short Palindromic Repeats. ಇದರ ಆರಂಭ 1987ರಲ್ಲಿ ಜಪಾನೀಸ್ ವಿಜ್ಞಾನಿಗಳೊಂದು ತಂಡ ಮಾಡಿದ ಗಮನಿಸುವಿಕೆಯಿಂದ ಆಯಿತು. ಅವರು ಯಾಯಲ್ಲಿ ವಿಚಿತ್ರವಾದ ಒಂದು ಶ್ರೇಣಿಯನ್ನು ಕಂಡುಹಿಡಿದರು. ಅದು ಸಾಮಾನ್ಯ ಡಿಎನ್ಎ ಶ್ರೇಣಿಯಂತಿರಲಿಲ್ಲ. ಅದು ಎಂತಹ ಪ್ಯಾಲಿಂಡ್ರೋಮ್, ಒಂದೇ ರೀತಿ ಹಿಂದಿನಿಂದ ಓದಿದರೂ ಮುಂದಿನಿಂದ ಓದಿದರೂ ಒಂದೇ ರೀತಿಯಲ್ಲಿತ್ತು. ಅದು 30 ಬೇಸ್ ಪೇರ್ಸ್ಗಳಷ್ಟು ಇದ್ದು, ನಂತರ 36 ಬೇಸ್ ಪೇರ್ಸ್ ಸಾಮಾನ್ಯ ಶ್ರೇಣಿಗಳು ಬರುತ್ತಿದ್ದವು, ಮತ್ತೆ ಪ್ಯಾಲಿಂಡ್ರೋಮ್ ಬರುತ್ತಿತ್ತು. ಆಗ ಯಾರಿಗೂ ಇದು ಏಕೆ ಸಂಭವಿಸುತ್ತಿದೆ ಎಂಬುದು ಅರ್ಥವಾಗಲಿಲ್ಲ. ಆದರೆ ಕೆಲವು ವರ್ಷಗಳ ಬಳಿಕ ಗೊತ್ತಾಯಿತು, ಈ ಡಿಎನ್ಎ ಶ್ರೇಣಿ ವೈರಸ್ನಿಂದ ಬ್ಯಾಕ್ಟೀರಿಯಾಗಳನ್ನು ರಕ್ಷಿಸಲು ಅಲ್ಲಿ ಅಸ್ತಿತ್ವದಲ್ಲಿತ್ತು ಎಂದು. ನಂತರ ಅನೇಕ ಪ್ರಯೋಗಗಳ ಬಳಿಕ ತಿಳಿದು ಬಂತು, ನಾವು ಈ ಡಿಎನ್ಎ ಶ್ರೇಣಿಯನ್ನು ನಮ್ಮ ಇಚ್ಛೆಯಂತೆ ಪ್ರೋಗ್ರಾಂ ಮಾಡಬಹುದು ಎಂದು. ಮತ್ತು ಇದರಿಂದ ಆರಂಭವಾಯಿತು ಜೀನ್ ಎಡಿಟಿಂಗ್ನ ಅದ್ಭುತ ಸಾಧ್ಯತೆಗಳು. 2013ರಲ್ಲಿ ವಿಜ್ಞಾನಿಗಳಾದ ಡೌಡ್ನಾ ಮತ್ತು ಶಾರ್ಪಾಂಟಿಯರ್ ಯಶಸ್ವಿಯಾಗಿ ಮನುಷ್ಯ ಮತ್ತು ಇತರ ಪ್ರಾಣಿಗಳ ಸೆಲ್ಗಳ ಯಾಯನ್ನು ಎಡಿಟ್ ಮಾಡಿದರು. ಅದರಿಂದ ಹಲವಾರು ಅವಕಾಶಗಳು ತೆರೆದವು. ಉದಾಹರಣೆಗೆ HIV ವೈರಸ್ನ ಯಾಯನ್ನು ತೆಗೆದುಹಾಕುವ ಪ್ರಯತ್ನವೂ ನಡೆದಿದೆ. ಆದರೆ ಇದರೊಂದಿಗೆ ನೈತಿಕ, ಎಥಿಕಲ್ ಪ್ರಶ್ನೆಗಳು ಕೂಡ ಬರುತ್ತವೆ. ಏಕೆಂದರೆ ನಾವು ಕೇವಲ ರೋಗಗಳನ್ನು ಗುಣಪಡಿಸುವುದಲ್ಲದೆ ನಮ್ಮ ದೇಹದ ರೂಪುರೇಷೆಗಳನ್ನು ಕೂಡ ಬದಲಾಯಿಸಬಹುದು. ಯಾವ ಅಂಗವನ್ನಾದರೂ ತಿದ್ದಬಹುದು. ಇದು ಎಲ್ಲವೂ ನಮ್ಮ ಕಲ್ಪನೆಗೆ ಬಿಟ್ಟಿದ್ದು, ನಾವು ಎಷ್ಟು ದೂರ ಹೋಗಲು ಬಯಸುತ್ತೇವೆ ಅನ್ನುವುದರ ಮೇಲೆ ಅವಲಂಬಿತವಾಗಿದೆ. ವಿಜ್ಞಾನಿಗಳ ಪ್ರಕಾರ ಮುಂದಿನ 10 ವರ್ಷಗಳೊಳಗೆ ಇದರ ಅನ್ವಯಿಕತೆಗಳನ್ನು ನಾವು ಕಾಣಬಹುದು. ಇದೇ ಕಾರಣಕ್ಕೆ ಅನೇಕ ಸ್ಟಾರ್ಟ್ಅಪ್ ಕಂಪನಿಗಳು ಈಗಾಗಲೇ ಈ ಐಡಿಯಾದ ಮೇಲೆ ಕೆಲಸ ಮಾಡುತ್ತಿವೆ. ಹೂಡಿಕೆದಾರರು ಕೂಡ ಹೂಡಿಕೆ ಮಾಡುತ್ತಿದ್ದಾರೆ.
ಹೀಗಿದ್ದರೂ ಇನ್ನೂ ನಮಗೆ ಎಲ್ಲ ಜೀನ್ಗಳ ಸಂಪೂರ್ಣ ಮಾಹಿತಿ ತಿಳಿದಿಲ್ಲ. ಯಾವ ಜೀನ್ ದೇಹದಲ್ಲಿ ಏನೆಲ್ಲ ಪರಿಣಾಮ ಬೀರುತ್ತದೆ ಅನ್ನುವುದರ ಬಗ್ಗೆ ತಿಳಿಯಲು ಇನ್ನೂ ಕಾಲ ಬೇಕಿದೆ. ಆದರೆ ಒಂದೇ ಸತ್ಯ, ಕ್ರಿಸ್ಪರ್ ತಂತ್ರಜ್ಞಾನ ನಮಗೆ ಒಂದು ಶಸ್ತ್ರಾಸ್ತ್ರ ಕೊಟ್ಟಿದೆ, ನಮ್ಮ ಯಾಯಲ್ಲಿ ಬದಲಾವಣೆ ಮಾಡಲು. ಮತ್ತೆ ದಿನವೊಂದು ಬಂದು ನಾವು ಇದರಲ್ಲಿ ಸಂಪೂರ್ಣ ಪರಿಣತರಾದರೆ, ನಮ್ಮ ಮುಂದಿನ ತಲೆಮಾರು ಕೇವಲ ಎಲ್ಲಾ ರೋಗಗಳಿಂದ ಮುಕ್ತವಾಗುವುದಲ್ಲದೆ ಅತಿ ಬುದ್ಧಿವಂತರು, ಶಕ್ತಿಶಾಲಿಗಳು ಆಗುವ ಸಾಧ್ಯತೆ ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಇಂತಹ ಹೊಸ ವಿಡಿಯೋಗಳನ್ನು ಪಡೆಯಲು ಕೆಳಗಿನ ಕೆಂಪು ಬಟನ್ ಒತ್ತಿ ಸಬ್ಸ್ಕ್ರೈಬ್.